ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ಯಾಕೆ ಅಂದರೆ ಇವತ್ತೊಂದು ಅತಿ ಅದ್ಭುತವಾದ ಅಮೂಲ್ಯವಾದ ಒಂದು ಆಯುರ್ವೇದಿಕ್ ಹರ್ಬ್ ನನ್ನ ಹತ್ರ ಇದೆ. ಏನು ಅಂದರೆ ನಟ್ ಗ್ರಾಸ್. ನಟ್ ಗ್ರಾಸ್ ಇದ್ರದ್ದು ವಿಶೇಷತೆ ಹೇಳೋಕ್ಕೋದ್ರೆ ಇದ್ರ ಕಲರ್ ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗಾಗಲೇ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ ಯಾವ ರೀತಿ ಇದೆ ಈ ನಟ್ ಗ್ರಾಸು. ಒಳ್ಳೆ ಮೆಣಸು ಕಾಳು ಥರ ಇರುತ್ತೆ, ಇನ್ನೊಂದು ಸ್ವಲ್ಪ ದಪ್ಪ ಇರುತ್ತೆ. ಫೈನ್, ನಿಮಿಷ ನೋಡಿ ಈ ಥರ ಬರುತ್ತೆ ಅದು. ಇಷ್ಟು ಚಿಕ್ಕದಿದೆ, ಈ ಕಲರ್ ಇದೆ, ಅದು ಡೆಡ್ಲಿ ಆಪೋಸಿಟ್ ರಿಯಾಕ್ಷನ್ ನಮ್ಮ ಮುಖಕ್ಕೆ ಕೊಡುತ್ತೆ. ಅಂದರೆ ಮುಖನ ಬೆಳ್ಳಗೆ ಮಾಡೋದಲ್ಲದೆ ಪಿಗ್ಮೆಂಟೇಷನ್ ವಾಸಿ ಮಾಡೋ ಶಕ್ತಿ ಇದೆ ಇದಕ್ಕೆ. ನೋಡೋಕೆ ನೋಡಿ ಎಷ್ಟು ಚಿಕ್ಕ ಪುಟಾಣಿಯಾಗಿದೆ ಅಂತ. ಎಸ್, ಸೊ ಇವತ್ತು ನಾನು ನಟ್ ಗ್ರಾಸ್ನ ಬಳಸ್ಕೊಂಡು ಒಂದು ಅತಿ ಅದ್ಭುತವಾದ ಒಂದು ಫೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಯೆಟ್ ಅಗೇನ್ ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ. ಆಲಮಿಂದ ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡ ನಮ್ಮ ಸಬ್ಸ್ಕ್ರೈಬರ್ದು ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಿ ನೋಡಿ. ಸೊ ಇದ್ರ ಜೊತೆಗೆ ನಾನು ಮೊಸರು ಮಿಕ್ಸ್ ಮಾಡಿದ್ದೀನಿ. ನನ್ನ ಹತ್ರ ಆಲೂಗೆಡ್ಡೆ ಇರಲಿಲ್ಲ, ನಿಮ್ಮ ಹತ್ರ ಆಲೂಗೆಡ್ಡೆ ಇದ್ದರೆ ಆಲೂಗೆಡ್ಡೆ ರಸ ಹಾಕೊಳ್ಳಿ. ಫೈನ್, ಇದೊಂದು ಪ್ಯಾಕಿಗೆ ಮಾತ್ರ ನೀವು ಆಲೂಗೆಡ್ಡೆ ರಸ ಯೂಸ್ ಮಾಡಿ. ತುಂಬ ಪಿಗ್ಮೆಂಟೇಷನ್ ಇದೆ, ಡರ್ಮಿಸ್ ಲೆವೆಲಲ್ಲಿದೆ ಅಂತ. So welcome to Hema Nagaraj Vlogs, ನಾನು ಹೇಮಾ. ಸೊ ಯೂಶ್ವಲಿ ಏನಾಗುತ್ತೆ ಗೊತ್ತಾ, ಇದನ್ನೆಲ್ಲ ಗಂದಿಗೆ ಅಂಗಡಿಯಲ್ಲಿ ನಿಮ್ಗೆ ಧಾರಾಳವಾಗಿ ಸಿಗುತ್ತೆ. ಇದು ಸಿಗುತ್ತೆ, ಕಸ್ತೂರಿ ಅರಿಶಿನ ಸಿಗುತ್ತೆ, ಮಂಜಿಷ್ಟ ಸಿಗುತ್ತೆ, ಲಾವಂಚ ಸಿಗುತ್ತೆ. ಸೊ ನೋಡಿ ಈ ರೀತಿ ಬರುತ್ತೆ ಒಂದು ಚಿಕ್ಕ ಪ್ಯಾಕೆಟ್, ಒಂದು 25 ಗ್ರಾಮ್ ಕೇಳಿ ತಗೊಳ್ಳಿ. ಓಕೆ, ಇದು ಸುಮಾರಷ್ಟು ಸ್ಕಿನ್ ಪ್ರಾಬ್ಲಮ್ನ ಕ್ಯೂರ್ ಮಾಡೋ ಶಕ್ತಿ ನಮ್ಮ ನಟ್ ಗ್ರಾಸ್ಗಿದೆ. Welcome to Hema Nagaraj Vlogs, ನಾನು ಹೇಮಾ. ಹೊಸಬ್ರಿಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ 3 dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದ್ರ ಪರಿಮಳ ಅಂತೂ ಹೇಳೋದೇ ಬೇಡ ರೀ, ಸೂಪರಾಗಿದೆ ಇದ್ರ ಸ್ಮೆಲ್ಲು. ಆಹಾ ಘಮ ಘಮ ಅಂತಿದೆ. ಬಟ್ ನೋಡೋಕೆ ಮಾತ್ರ ಅದು ಮೆಣಸು ಥರ ಇದೆ. ಓಕೆನಾ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದಂತೂ ಇದು ಸ್ಪೆಷಾಲಿಟಿ ಏನು ಗೊತ್ತಾ, ಇದು ಕಲರ್ ಏನಿದೆ ಗೊತ್ತಾ, ಆಪೋಸಿಟಾಗಿ ರಿಯಾಕ್ಷನ್ ಕೊಡುತ್ತೆ ನಮ್ಮ ಮುಖಕ್ಕೆ. ಓಕೆನಾ, ಬನ್ನಿ ಯಾವ ರೀತಿ ಪ್ಯಾಕ್ ಮಾಡ್ತೆ ಅಂತ ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯೆಟ್ ಅಗೇನ್ ಇದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಫ್ರೆಂಡ್ಸ್, ಇದೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಫಿಟ್ಕರಿ ಹಾಕ್ತಾಯಿದ್ದೀನಿ, ಸುಮಾರು 2 ಚಿಟಿಕೆಯಷ್ಟು. ಓಕೆನಾ, ಸುಮಾರು 1 ಚಮಚದಷ್ಟು, ಮುಕ್ಕಾಲಿಂದ 1 ಚಮಚದಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಫೈನ್, ನೋಡಿ ಇದು ಶುದ್ಧಿ ಮಾಡ್ಕೊಂಡಿರೋ ಆಲಮ್. ಓಕೆ, 1 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಪಿಗ್ಮೆಂಟೇಷನ್ಗೆ ಇದು ರಾಮಬಾಣ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಪ್ಯಾಕಿಗೆ ನಾನು ಸ್ವಲ್ಪ ಮುಲತಿ ಹಾಕ್ತಾಯಿದ್ದೀನಿ. ತುರಿ ಅರಿಶಿನ, ವನಶ್ರೀ ಆದರೂ ಪರವಾಗಿಲ್ಲ, ನಿರ್ಮಲ ಆದರೂ ಪರವಾಗಿಲ್ಲ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನನ್ನ ಹತ್ರ ನೋಡಿ ನಟ್ಗ್ರಾಸ್ ಇದೆ. ಒಂದೇ ಒಂದು ನಟ್ಗ್ರಾಸ್ ತೊಗೊಂಡಿದ್ದೀನಿ, ಇನ್ನೂ ಏನೂ ಮಿಕ್ಸ್ ಮಾಡಿಲ್ಲ ಇದಕ್ಕೆ. ಓಕೆ, ಇವಾಗ ಕುಟಾಣಿಲಿ ನಟ್ಗ್ರಾಸ್ ಹಾಕ್ಕೊಳ್ತೀನಿ. ಇದೊಂದನ್ನು ಪುಡಿ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್ ನೋಡಿ, ನಟ್ಗ್ರಾಸು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ಸ್ವಲ್ಪ ತಣ್ಣಕ್ಕಿರೋ ಮೊಸರು ತಗೊಳ್ಳಿ. ಫೈನ್. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ಇಲ್ಲಿ ಆಲಮ್ಮು ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿದೆ, ನೋಡಿದ್ರಿ ಅಲ್ಲ? ಸೊ ಫಸ್ಟು ಆಲಮ್ಮು ಮತ್ತು ಕೊಬ್ಬರಿ ಎಣ್ಣೆನ ಮುಖಕ್ಕೆ ಈಗಾಗಲೇ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ ನಾನು. ಪ್ಲಸ್ ಇದನ್ನು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಹಚ್ಚಿ. ಆಮೇಲೆ ಪಿಂಪಲ್ಸ್ ಬಂದು ಒಣಗಿರೋ ಮಾರ್ಕ್ಸ್ ಇರುತ್ತಲ್ಲ ಅಲ್ಲಿ ಹಚ್ಚಿ. ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ನಾನು ಈಗ ಸದ್ಯದಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ದು ಬುಕ್ ಮಾಡಿದ್ದೀನಿ. ಅದು ಬಂದಿದ್ದ ತಕ್ಷಣ ನೋಡಿ, ನಿನ್ನೆ ನಾನು ಇದು ಮಾಡಿದೆ ಅಲ್ವಾ, ಹಳ್ಳೆಣ್ಣೆ ಮುಖಕ್ಕೆ ಹಚ್ಕೊಂಡೆ, ನನಗೆ ಪಿಂಪಲ್ ಬರಬೇಕಾಯಿತು, ಸ್ಕಿನ್ ಡಾರ್ಕ್ ಆಗಬೇಕಾಯಿತು ಅಲ್ವಾ. ಸೊ ಅದಕ್ಕೆ ಹೇಳೋದು ನೋಡಿ, ಯಾರು ವಸಂತಿ ಮ್ಯಾಮ್ ಅನಿಸುತ್ತೆ ನಿನ್ನೆ ಅವರು ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ತುಂಬ ಚೆನ್ನಾಗಿದೆ ನೋಡಿ. ಹಚ್ಕೊಂಡು ಇದು ಯಾವುದು ಸ್ಟೋರ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಚೆನ್ನಾಗಿ ಮಸಾಜ್ ಮಾಡಿ. ಓಕೆ, 5 ನಿಮಿಷ ಬಿಟ್ಬಿಡಿ, ಆಯಿತಾ? 5 ನಿಮಿಷ ಆದಮೇಲೆ ಪ್ಯಾಕ್ನ ಇದ್ರ ಮೇಲೆ ಹಾಕೋಣ. ಜಸ್ಟ್ ನಾನು 2 to 3 minutes ಅಷ್ಟೇ ಮಸಾಜ್ ಮಾಡ್ತೀನಿ, ಓಕೆನಾ? ಸೊ 5 ನಿಮಿಷ ಆಗಿದೆ ಫ್ರೆಂಡ್ಸ್. ಈಗ ನಾನು ಪ್ಯಾಕ್ ಹಾಕ್ತಾ ಇದ್ದೀನಿ. ಓಕೆ, ನಟ್ಗ್ರಾಸು ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾದ್ರೆ ಹೆಟ್ಟಾಗೆ ನಾನು ಮೊಸರು ಹಾಕಿದ್ದೀನಿ, ಯಾಕಂದರೆ ಆಲೂಗೆಡ್ಡೆ ಇರಲಿಲ್ಲ ನನ್ನ ಹತ್ರ. ನೀವು ಆಲೂಗೆಡ್ಡೆ ಹಾಕೊಳ್ಳಿ. ಈ ಗ್ಲೋ ಏನು ನೋಡ್ತಿದ್ದೀರೋ ನಾನು ವೈಪೌಟ್ ಮಾಡಿಲ್ಲ, ಆಯಿತಾ? ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಇದನ್ನು, ಪ್ಯಾಕ್ನ. ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಿ. ಪ್ಯಾಚ್ ಟೆಸ್ಟ್ ಅಂದರೆ ನೋಡಿ, ಇಲ್ಲಿ ರಾತ್ರಿ ಮಲ್ಗೋಕ್ಕೆ ಮುಂಚೆ ಇಲ್ಲಿ ಅಪ್ಲೈ ಮಾಡಿ. ಆಯಿಲ್ ಅಂದರೆ ಇವಾಗ ನಲಪಮರಡಿ ಆಯಿಲ್ ಅಂದರೆ ಇಲ್ಲಿ ಅಪ್ಲೈ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಇರಿಟೇಷನ್ ಆಗಿಲ್ಲ, ನೆವೆ ಆಗಲಿಲ್ಲ ಅಂದರೆ ಯೂಸ್ ಮಾಡಿ. ಎಷ್ಟೋ ಸಲ ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ಅಪ್ಲೈ ಮಾಡುವಾಗ ಇರಿಟೇಷನ್ ಆಗುತ್ತೆ. ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಪೌಡರ್ಸ್ ಆದರೆ ನೀರಲ್ಲಿ ಮಿಕ್ಸ್ ಮಾಡಿ, ರೋಸ್ ವಾಟರ್ ಮಿಕ್ಸ್ ಮಾಡಿ ಮಾಡಿ. ನೋಡಿ, 90% ಯೂಶಲಿ ಆಯುರ್ವೇದಿಕ್ ಏನೂ ಆಗಲ್ಲ, ಆಯಿತಾ? ಸೊ ನಾನು ಹೇಳ್ದಂಗೆ ಸ್ಕಿನ್ನು ಲೇಯರ್ ಲೇಯರಲ್ಲಿದೆ. ಸೊ ಅದು ಒಂದೊಂದು ಲೇಯರ್ ಕ್ಲಿಯರ್ ಮಾಡ್ತಾ ಹೋದಾಗ ನಿಮಗೆ ಪಿಂಪಲ್ಸು ಮತ್ತು ಆಗದೆ ಇರೋದು ಇದೆಲ್ಲ ಆಗುತ್ತೆ. ಸೊ ಎಲ್ಲರಿಗೂ ಅಂತ ನಾನು ಹೇಳಲ್ಲ, ಕೆಲವೊಬ್ರಿಗೆ ನೋಡಿ, ಓಕೆನಾ? ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ, ಫೈನ್. ತುಂಬ ಪಿಗ್ಮೆಂಟೇಷನ್ ಇದೆ ಅಥವಾ ಈಗ ಸ್ಟಾರ್ಟ್ ಆಗ್ತಿದೆ ಮೂಗ್ ಮೇಲೆ ಅಂತೆಲ್ಲ ಕೆಲವರು ಕಮೆಂಟ್ಸ್ ಹಾಕ್ತಿರಲ್ಲ, ನೀವು ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ, ಓಕೆನಾ? ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಸುಮಾರು 8 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾ ಇದ್ದೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಎಫೆಕ್ಟಿವ್ ರೆಮಿಡಿ ಇದು, ಆಯಿತಾ? ಎಟ್ಟಾಗೆ ನಟ್ಗ್ರಾಸ್ದು ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೇಬೇಕು.
ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸು ಎಲ್ಲರಿಗೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆಯಿತಾ? ಅದಕ್ಕೋಸ್ಕರನೇ ನಾನು ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತಿರೋದು. ನೋಡಿ ನೋಡಿ, ನಿಮಗೆ ಸ್ಕಿನ್ ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ. ಸೊ ನಾನು ಆಲಮ್ಮು ಮತ್ತು ಕೋಕೋನಟ್ ಆಯಿಲ್ ನಾನು ಮಾಡ್ತಿದ್ನಲ್ಲ, ಇವಾಗಲೂ ಮಾಡಿದ್ದೀನಲ್ಲ, ಆ ರೆಮಿಡಿ ಯೂಸ್ ಮಾಡ್ಕೊಂಡು ನಮ್ಮ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡೆ ನಮ್ಮ ಸಬ್ಸ್ಕ್ರೈಬರ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಓಕೆನಾ? ಸೊ ಈಗ ಮುಖ ತೊಳೆಯೋದು ಬೇಡ, ಇಷ್ಟೇ ರೆಮಿಡಿ. ಇದಾದಮೇಲೆ ನೀವು ಯಾವಾಗ ಯಾವಾಗ ಆಲಮ್ ಯೂಸ್ ಮಾಡ್ತೀರೋ, ಓಕೆ, ನಿಮ್ಗೆ ತುಂಬ ಡ್ರೈ ಅನಿಸಿದ್ರೆ ಮಾಯ್ಶ್ಚರೈಸರ್, ಅದೇ ನಾನು ಸನ್ಸ್ಕ್ರೀನ್ ಮಾಡ್ಕೊಟ್ಟಿದ್ದೀನಲ್ಲ, ಅಥವಾ ಲಿಕ್ವರೈಸ್ದು ಸಿರಮ್ ಹಾಕ್ಕೊಡಿ. ನನಗೇನೋ ಡ್ರೈ ಅನಿಸ್ತಿಲ್ಲ, ಆಯಿತಾ? ಆಲಮ್ ತುಂಬ ಪವರ್ಫುಲ್ಲು, ಅದು ಕಲ್ಲು ಯಾವ ರೀತಿ ಇದೆಯೋ ಮುಖನ ಆ ರೀತಿ ಮಾಡುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ನೋಡ್ತೀರೋ ಫಸ್ಟ್ ಟೈಮ್ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಹೈಪ್ ಕೊಟ್ಟಿರಲಿಲ್ಲ ಯೂಟ್ಯೂಬು, ಅಕಸ್ಮಾತ್ ಇವಾಗ ಏನಾದ್ರು ಕೊಟ್ಟಿದ್ರೆ ನನಗೊಂಚೂರು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬಿಡ್ಲಾ.